ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ಇಂದೇ ಹೊಸ ಪ್ರಾರಂಭ, ಈ ಕ್ಷಣವೇ ಹೊಸ ಜನ್ಮ. ನಿನ್ನ ಜೀವನ ಅಮೂಲ್ಯ. ನಿನಗೆಂದೇ ಇರುವ ಈ ಪ್ರಪಂಚ ನಿನಗೆ ಎಲ್ಲವನ್ನೂ ಒದಗಿಸುತ್ತದೆ. ನಿನ್ನ ಆತ್ಮವಿಶ್ವಾಸವನ್ನು, ನಿನ್ನ ನಂಬಿಕೆಯನ್ನು ನೀನು ನನಗೆ ಉಡುಗೊರೆಯಾಗಿ ನೀಡು. ನಿನ್ನ ಜೀವನ ನನ್ನ ಹೊಣೆ. ನಿನ್ನ ನಂಬಿಕೆಯೇ ಒಂದು ದಿನ ನಿನ್ನ ಸಾಧನೆಯಾಗುತ್ತದೆ. ನಿನ್ನ ಜ್ಞಾನದಲ್ಲಿ ನಿನಗೆ ಬೇಕಾದ ಉತ್ತರವಿದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜಯ ಸಾಯಿರಾಮ್.